ಈ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕೆಲವೊಂದಷ್ಟು ಜನ ಧರ್ಮದ್ರೋಹಿಗಳಿದ್ದಾರೆ ಕಣ್ರಿ. ಈ ಧರ್ಮದ್ರೋಹಿಗಳು ಅದು ಯಾವ ರೀತಿಯಾಗಿ ಅಂದರೆ, ಇವರ ಸಿನಿಮಾಗಳು ಬಿಡುಗಡೆಯ ಸಮಯ ಬಂದಾಗ ದಯಮಾಡಿ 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 ಎಲ್ಲ ಕನ್ನಡಿಗರು ಬಂದು ನಮ್ಮ ಸಿನಿಮಾವನ್ನು ನೋಡಿ ಆಶೀರ್ವಾದವನ್ನು ಮಾಡಬೇಕು. ಇದು ಕನ್ನಡ ಸಿನಿಮಾ, ಇದು ಕನ್ನಡಿಗರ ಸಿನಿಮಾ, ನೀವುಗಳು ಬಂದು ಈ ಸಿನಿಮಾವನ್ನು ನೋಡಿ ಕನ್ನಡವನ್ನು ಕನ್ನಡಿಗರನ್ನು ಬೆಳೆಸಬೇಕು, ಉಳಿಸಬೇಕು ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ಕಲರ್ ಕಲರ್ ಡೈಲಾಗ್ಗಳನ್ನು ಒಡೆಯುತ್ತಾ ಭಿಕ್ಷೆಯನ್ನು ಬೇಡ್ತಾ ಇರ್ತಾರೆ. ಒಮ್ಮೆ ಒಂದೇ ಒಂದು ಬಾರಿ ಇಂಥವರ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನು ಒಮ್ಮೆ ಹೋಗಿ ಒಂದೇ ಒಂದು ಬಾರಿ ನೋಡಿ. ಕನ್ನಡ ನಾಡಿನ ಬಗ್ಗೆ, ಕರ್ನಾಟಕದ ಬಗ್ಗೆ, ಕರ್ನಾಟಕದಲ್ಲಿರುವಂತಹ ರೈತರ ಜಮೀನಿನ ಬಗ್ಗೆ ಒಂದೇ ಒಂದು ಪೋಸ್ಟ್ಗಳನ್ನು ಮಾಡಿರೋದಿಲ್ಲ. ಇಂಥವರೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ನಮ್ಮ ಸಿನಿಮಾವನ್ನು ನೋಡಿ ಕರ್ನಾಟಕವನ್ನು, ಕನ್ನಡವನ್ನು, ಕನ್ನಡ ಭಾಷೆಯನ್ನು, ಕನ್ನಡವನ್ನು ಉಳಿಸಿ ಅಂತ ಹೇಳ್ತಾ ಇರ್ತಾರೆ. ಏನು ಇವ್ರ ಸಿನಿಮಾವನ್ನು ನೋಡ್ಬಿಟ್ರೆ ಕನ್ನಡ ಭಾಷೆ ಉಳಿಯುತ್ತಾ, ಕನ್ನಡಿಗರನ್ನು ಬೆಳೆಸ್ದಂಗೆ ಆಗುತ್ತಾ? ಹ್ಞೂ, ಇಂಥವರ ಸಿನಿಮಾಗಳನ್ನು ನೋಡಿದ್ರೆ ಇವರು ತುಂಬ ತುಂಬ ಚೆನ್ನಾಗಿ ಬೆಳ್ಕೊಳ್ತಾರೆ. ಇವರು ಬೆಳೆದ ನಂತರ ಅಂತಿಮವಾಗಿ ಮತ್ತೆ ಅದೇ ರೀತಿಯಾಗಿ ಧರ್ಮ ವಿರೋಧಿಗಳನ್ನು ಹೇಳಿಕೆಯನ್ನು ನೀಡುವಂತಹದ್ದು, ಧರ್ಮವನ್ನೇ ನಿಂದಿಸುವಂತಹದ್ದು, ದೇವರನ್ನು ನೋಡಿ ಅಪಹಾಸ್ಯವನ್ನು ಮಾಡುವಂತಹದ್ದು, ಇಂತಹ ಕೆಲಸಗಳಿಗೇನೆ ಕೈ ಹಾಕ್ತಾರೆ. ಹಾಗಾಗಿ ದಯಮಾಡಿ ದಯಮಾಡಿ ಧರ್ಮ ವಿರೋಧಿ ಹೇಳಿಕೆಗಳನ್ನು ನೀಡುವಂಥವರು, ಧರ್ಮವನ್ನು ನಿಂದಿಸುವಂಥವರು, ನಮ್ಮ ಸನಾತನ ಧರ್ಮದ ದೇವರಗಳ ಬಗ್ಗೆ ಅಪಹಾಸ್ಯವನ್ನು ಮಾಡುವಂಥವರ ಸಿನಿಮಾಗಳನ್ನು ದಯಮಾಡಿ ದಯಮಾಡಿ ನೋಡೋದಕ್ಕೆ ಹೋಗಬೇಡಿ ಅಂತ ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತಾ ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.